ನಮ್ಮ ಅಕ್ಕ ಎಷ್ಟು ಒಳ್ಳೇದು. ಏನು ಮಾಡಿ ಅಲ್ಲ, ನಮ್ಮ ಅಕ್ಕ ಏನು ಮಾಡಿದ್ಲು ನಾನು ಹೇಳೋದು, ಏನು ಮಾಡಿದ್ಲು ಕಷ್ಟ, ಎಷ್ಟು ಕಷ್ಟಪಟ್ಟಿದ್ದಾಳೆ.
ಈಗ ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತಮ್ಮ ಇನ್ನಾದ್ರೂ ಕೂಡ?
ಸಿಗಲ್ಲ ರೀ, ಅವ್ರು ಭೂತಾಯಪ್ಪನ ಹಿಡ್ಕೊಂಡ್ಬಿಟ್ಟಿಲ್ಲ.
ಆಕ್ಸಿಡೆಂಟ್ ಆದ ಘಟನೆ ಆದಾಗ ಎಷ್ಟು ಜನ, ಎಷ್ಟು ಮಕ್ಕಳು
ನಾಲ್ಕು ವರ್ಷ ಆರು ವರ್ಷ ಹೇಳ್ರಿ ಮಕ್ಕಳು ಹೆಂಗ್ ಕೊಲೆ ಮಾಡಿದಾರೆ?
ಮಕ್ಕಳು
ಏನು ತಪ್ಪು ಮಾಡಿದ್ಲು ರೀ ಅವಳು? ಏನು ತಪ್ಪು ಮಾಡಿದ್ಲು?
ನಮ್ಮ ಜೊತೆ ವೇದವಲ್ಲಿ ಅವರ ತಂಗಿಯಾದಂತ ಅನ್ನಪೂರ್ಣ ಅವರು ನಮ್ಮ ಜೊತೆ ಇರುವಂತದ್ದು. ಇವತ್ತು ನ್ಯಾಯ ಸಮಾವೇಶಕ್ಕೆ ಬಂದಿದ್ರು. ಅಮ್ಮ, ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ತಮ್ಮ ತಂಗಿ ಸಾವನ್ನಪ್ಪಿ ಹಲವು ವರ್ಷಗಳಾಗ್ತಾ ಇರುವಂತದ್ದು. ಆ ಘಟನೆ ನೆನ್ಸ್ಕೊಳ್ಳೋದಾದ್ರೆ ಏನಮ್ಮ, ಏನ್ ಅನ್ಸುತ್ತೆ ವೇದವಲ್ಲಿ?
ವೇದವಲ್ಲಿದ ಅಕ್ಕವ್ರದ ಏನು ಹೇಳ ಸರ್, ನಮಗೆ ಫೋನ್ ಬಂತು.
ಹಾ,
ನಾವು ಮಹಾರಾಷ್ಟ್ರದಲ್ಲಿ ಇದ್ವಿ, ನಮ್ಮ ಮನೆಯವರು ಮಹಾರಾಷ್ಟ್ರ, ಇವರು ಮಂಗಳೂರು, ಇನ್ನೊಬ್ರು ಕರ್ನಾಟಕ, ಒಬ್ಬೊಬ್ಬರು ಒಂದು ಡ್ಯೂಟಿ ಮೇಲೆ ಇದ್ವಿ, ಗೌರ್ಮೆಂಟ್ ಡ್ಯೂಟಿ. ಆಮೇಲೆ ಫೋನ್ ಬಂದ ತಕ್ಷಣ ಹಿಂಗೆ ಆಗ್ಬಿಟ್ಟಿತ್ತು ಅಂದ್ರೆ ನಾವು ಸಡನ್ನಾಗಿ ಟ್ರೈನಿಂದ ಬಂದ್ಬಿಟ್ವಿ.
ಹ್ಮ್
ಬಂದಮೇಲೆ ಮನೇಲಿ ನೋಡಿ ಈ ಥರ ವೇದವಲ್ಲಿ ಮಾಡಿಬಿಟ್ಟಿದ್ದಾರೆ. ಆಮೇಲೆ ನಮ್ಮ ಭಾಳ ಬೇಜಾರಾಯ್ತು ನಮಗೆ. ಅಲ್ಲ, ಅದಕ್ಕಾಗಿ ನಾವು ಎಷ್ಟು ಬಂಗಾರ ಕಳ್ಕೊಂಡಿದ್ದೀವಿ, ಸುಳ್ಳು ಹೇಳಲ್ಲ.
ಹ್ಮ್
ನಮ್ಮ ಅಕ್ಕ ಎಷ್ಟು ಒಳ್ಳೆಯದು, ತುಂಬ ಒಳ್ಳೆಯವರು. ವೇದವಲ್ಲಿ ಲಾಯರ್ ಆಗಿದ್ರಿಂದ ಉಳಿದ್ರು. ಹ್ಞೂ ಆ ಪುಟ್ಟಪ್ಪ ಪುಕ್ಷ ಪುಕ್ಷಟಿ ಎಷ್ಟು ಜನ ಖರ್ಚು ಮಾಡಿದ್ದಾರೆ. ಹ್ಞೂ ಒಬ್ಬರ ಹತ್ರ ದುಡ್ಡು ಇಸ್ಕೊಂಡಿಲ್ಲ. ಹೇಳ್ಬೇಕಂದ್ರೆ ಅವರು ಪಿ ಪಿ ಎಸ್ ಸಿ ಎಲ್ಲ ಹಾಸ್ಪಿಟ್ಲ್ ಅಲ್ಲಿ ಡಾಕ್ಟ್ರು, ಅವರು ಮೈಸೂರಲ್ಲಿ ಹೋಮ್ ಸೈನ್ಸ್ ಎಲ್ಲ ಚರ್ಚ್, ಅವ್ರ ದೊಡ್ಡ ಮಾಲ ಇಟ್ಕೊಂಡ್ರು ಚಿಕ್ಕ ಚಿಕ್ಕವ್ರನ್ನ. ನಾವು ಎಷ್ಟು ಬೇಕಂತ ಎಲ್ಲ ದುಡ್ಡು ಕಳಿಸ್ತಾ ಇದ್ದೀವಿ ಫೀಸ್ಗೆ, ಅದಕ್ಕೆ ಇದಕ್ಕೆಲ್ಲ. ನಾವು ಮಹಾರಾಷ್ಟ್ರದಲ್ಲಿ ಇದ್ವಲ್ಲ, ಪಾಪ ನಮ್ಮ ಅತ್ತೆ ತುಂಬ ಕಷ್ಟಪಟ್ಟರು. ಎಷ್ಟಂತ ಮಾಡಿದ್ರಿ ಸರ್, ತುಂಬ ಮಾಡಿದ್ರು, ಅವರು ಮಾಡಿದ್ರು. ಶಾಪ ತಟ್ಟಬೇಕು ಅವರಿಗೆ, ನಿಜವಾಗಿ ತಟ್ಟಬೇಕು. ಹೆಂಗ್ ಕೊಲೆ ಮಾಡಿದಾರೆ? ಏನು ತಪ್ಪು ಮಾಡಿದ್ಲು ರೀ ಅವಳು? ಏನು ತಪ್ಪು ಮಾಡಿದ್ಲು? ಏನು ಸೀಟು ಗೆದ್ದು ಬಂದಿದ್ದು ಎಲೆಕ್ಷನಲ್ಲಿ, ಮೂರು ಸೀಟೇ ಎರಡು ಸೀಟು ಉಳಿದಿತ್ತು. ನಮಗೆ ಫೋನ್ ಬಂತು ಅಲ್ಲಿಂದ ಮಹಾರಾಷ್ಟ್ರದಿಂದ, ಅಕ್ಕ ಹಿಂಗೆಲ್ಲ ಆಗ್ಬಿಟ್ಟತೆ, ನಮ್ಮ ಮನೆಯವ್ರು ತುಂಬ ಪ್ರೀತಿ ಮಾಡ್ತಾಯಿದ್ರು, ಸರಿ ಗೆದ್ದು ಬಂದ್ಬಿಟ್ಟೇನಿ ಈ ಥರ ಹಿಂಗೆ ಹಿಂಗೆ ಅಂದರೆ ಒಳ್ಳೇದು ಬಿಡು ಅಂದರೆ, ನೀವು ಯಾವಾಗ ಬರ್ತಂದ್ರೆ ಬರ್ತೀವಿ ಅಂದ್ರು. ಹೇಳ್ಬೇಕಂದ್ರೆ ಸತ್ಲ ದೇವ್ರಿದ್ದ ಅಂದರೆ ಅವ್ರ ವಂಶ ನಿರ್ವಂಶ ಆಗಲಿ ಅಂತೀನಿ. ಆಮೇಲೆ ಅಕ್ಕ ಏನು ಹಿಂಗಾಗ್ಬಿಟ್ಟೈತೆ ಅಂದರೆ ದುಡ್ಡು ಕಳಿಸ್ತಾರೆ ಮಕ್ಕಳಿಗೆ, ಊಟಿಯಿಂದ ಓದಿಸ್ತಾ ಇದ್ರು ಇಂಗ್ಲೀಷ್ ಮೀಡಿಯಂ, ಹೈ ಇಂಗ್ಲೀಷು. ಅವ್ರ ಕುಮಾರ್ ಇಲ್ಲಿದ್ದಾನೆ ನೋಡ್ರಿ ಮಕ್ಕಳು, ಅವರು ಅವ್ರು ನೋಡೋಕೆ ಎಷ್ಟು ಬ್ಯೂಟಿ ಇದ್ದಾರೆ ಅಂದರೆ ಅಷ್ಟು ಬ್ಯೂಟಿ ಇದ್ದಾರೆ, ತುಂಬ ಚೆನ್ನಾಗಿದ್ದಾರೆ. ನಮ್ಮ ತಂದೆನೂ ಪಾಪ ಧರ್ಮಸ್ಥಳಕ್ಕೆ ಅಭಿಷೇಕ ಅದು ಇದು ಎಲ್ಲ ಮಾಡಿಸಿದ್ರು ಇವ್ರ ಬಗ್ಗೆ. ನಮ್ಮದು ಮರ್ಚೆಂಟ್ ಎಲ್ಲ ತುಂಬ ಬಾಂಬೆಯಿಂದ ಬರೋದು, ಶುಗರ್ ಮರ್ಚೆಂಟು. ನಾವು ಕಷ್ಟಪಟ್ಟು ಮೇಲೆ ಬಂದಿದ್ವಿ, ನಮಗೆ ದುಡ್ಡು ಎಂದೇ ಮುಂದೆ ಬಂದಿಲ್ಲ. ಆಮೇಲೆ ಪಾಪ ಅವ್ರ ಫೋನ್ ಬಂದು ಏನೋ ಹಿಂಗಾಯ್ತಂತ ಪಾಪ ನಮ್ಮ ಮನೇಲಿ ಕೇಳಿದ್ರು ಬುಡ್ಡಪ್ಪನ. ಕೇಳಿದ ತಕ್ಷಣ ಇಲ್ಲ, ಆಕೆ ಗೆದ್ದು ಬಂದು ಸ್ಕೂಲಿಂದ ಹೋಗಿ ಬರೋಷ್ಟರಲ್ಲಿ ತೆಂಗಿನ ಗೆರೆ ಇರುತ್ತಲ್ಲ, ಕೆಳಗಡೆ ಹಾಸ್ಬಿಟ್ಟು ಆಕೆನ ಮಗ್ಳಿಸಿ ಬೆಂಕಿ ಹಚ್ಬಿಟ್ರು, ಸುಟ್ಟಿದ್ದಾರೆ. ನೀವು ಬರ್ಬೇಡ್ರಿ ಎಲ್ಲ ಮುಗ್ದೋಗ್ಬಿಡ್ತು ಅಂತ ಹೇಳಿದ್ರು. ಆದ್ರೂ ನಾವು ಹೋದ್ವಿ. ಹೋದ್ಮೇಲೆ ಮಕ್ಕಳು ಎಲ್ಲಿ ಇದ್ದಾರೋ ಏನೋ ಗೊತ್ತಿಲ್ಲ ಅಂತ ನಮ್ಮ ಪಾಪ ನಾದ್ನಿ ಗುಲ್ಬರ್ಗ ಎಕ್ಸೈಸ್ ಡ್ಯೂಟಿ ಇನ್ಸ್ಪೆಕ್ಟ್ರು ಅವ್ರು ಕರ್ಕೊಂಬಂದ್ರು. ಅವ್ರು ಕರ್ಕೊಂಬಂದು ಮಕ್ಕಳ ಓದ್ಸೋಕೆ ಮಾಡೋಕೆ ಇಟ್ಕೊಂಡ್ರು. ಮತ್ತೆ ಅವ್ರ ದೊಡ್ಡಮ್ಮ ಒಬ್ಬಳನ್ನ ಕರ್ಕೊಂಡು ಹೋದ್ರು. ನಾವು ದುಡ್ಡು ಕಳಿಸ್ತಾರೆ. ಆಮೇಲೆ ನಮ್ಮ ಬಾವಂದು ಇತ್ತು ರವಿಶಂಕರ್ ಜೊತೆ ಇದ್ರು, ತುಂಬ ಚೆನ್ನಾಗಿ ಮಾತಾಡ್ತಾರೆ.
ಈಗ ಮತ್ತೇನಾದ್ರು ತನಿಖೆ ಆಗ್ಬೇಕಮ್ಮ, ನ್ಯಾಯ ಸಿಗ್ಬೇಕು ಅಂತ ಏನಾದ್ರು ಹೇಳ್ತೀರಾ?
ಏನು ಬೇಡ ರೀ ಸರ್, ತನಿಖೆ ಬೇಡ, ಏನು ಬೇಡ. ಯಾರೆಷ್ಟೇ ನಾವು ಸಂಸ್ಥೆ ಚೆನ್ನಾಗಿದ್ದೀವಿ ಅಷ್ಟೇ. ಯಾಕೆಂದ್ರೆ ನಾವು ಅಲ್ಲಿ, ಇವರು ಪಾಪ ಮಕ್ಕಳು ಇಲ್ಲಿ, ಅವಳು ಅಲ್ಲಿ ಮೈಸೂರಲ್ಲಿ ನಂಜುಂಡೇಶ್ವರ ಇದರಲ್ಲಿ ದೊಡ್ಡಮ್ಮನ ಹತ್ರ.
ಮಕ್ಳು ಏನ್ ಮಾಡ್ತಾ ಇದಾರಮ್ಮ?
ಮಕ್ಕಳು ಮ್ಯಾರೇಜ್ ಮಾಡ್ಕೊಂಡು ಚೆನ್ನಾಗಿದ್ದಾರೆ. ಹರೀಶ ಅವರು ಅವ್ರ ದೊಡ್ಡಮ್ಮನ ಹತ್ರ ಇದ್ದಾರೆ, ತುಂಬ ಚೆನ್ನಾಗಿದ್ದಾರೆ ಸರ್. ಅವ್ರು ದೊಡ್ಡ ದೊಡ್ಡ ಲೆವೆಲ್ನಲ್ಲಿ ಇದ್ದಾರೆ.
ನೀವು ಅದು ಘಟನೆ ಆಗಕ್ಕಿಂತ ಮುಂಚೆ ಅಕ್ಕ ಆಗ್ಬೇಕಲ್ಲ ನಿಮ್ಗೆ ವೇದವಲ್ಲಿ ಅವರು, ಅದಕ್ಕಿಂತ ಮುಂಚೆ ಮಾತಾಡಿದ್ದು ಎಷ್ಟು ದಿನ ಮುಂಚೆ ಮಾತಾಡಿದ್ರಿ?
ಹಾಂ ಹಾಂ ಅಕ್ಕ
ಫೋನಲ್ಲಿ ಮಾತಾಡ್ ಫೋನ್ ಇತ್ತ ಅವಾಗ?
ಇಲ್ಲ ಇಲ್ಲ ಮಾತಾಡಿ ನಮ್ಮ ಮನೆಯವ್ರು ಮಾತಾಡ್ತಾರೆ. ಅವಾಗ ಎಲ್ಲಿ ಸರ್ ಫೋನ್ಗಳು ಇದ್ದಿಲ್ಲ, ರಿಂಗ್ ಮಾಡಿ ರಿಂಗ್ ಮಾಡಿ ಮಾತಾಡ್ಬೇಕಂದ್ರೆ ಇವರು ಎಸ್ ಟಿ ಡಿ ಬೂತಿಗೆ ಬರಬೇಕು. ಅವಾಗ ಎಲ್ಲಿ ನಮ್ಮ ಹೊರಗೆ ಬಿಡ್ತಾ ಇದ್ದಿಲ್ಲ. ನಾವು ಕ್ಯಾಂಪಲ್ಲಿ ಇರ್ತಾ ಇದ್ವಿ, ಅಡವಿ ಕ್ಯಾಂಪಲ್ಲಿ, ಮೇನ್ ಕೆನಾಲು, ನದಿ ಕೆಳಗೆ ಮೇಲ್ ಕೆನಾಲು, ನಮ್ಮ ಕಾಂಟ್ರಾಕ್ಟರ್ಸ್ ಮನೆಗೆ ನಾನು ತಿಂಡಿ ಮಾಡಿಕೊಡೋದು ಇದೇ ನಡೀತಿದ್ದು. ಬ
ಅಲ್ಲಮ್ಮ, ಈಗ ಕೊಲೆ ಮಾಡಿದವ್ರಿಗೆ ಶಿಕ್ಷೆ ಆಗ್ಬೇಕು, ಆ ವೇದವಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅಂತ ಅನ್ಸುತ್ತೋ ಇಲ್ವೋ?
ಏನು ಮಾಡಿ ಅಲ್ಲ, ನಮ್ಮ ಅಕ್ಕ ಏನು ಮಾಡಿದ್ಲು ನಾನು ಹೇಳೋದು, ಏನು ಮಾಡಿದ್ಲು ಕಷ್ಟ, ಎಷ್ಟು ಕಷ್ಟಪಟ್ಟಿದ್ದಾಳೆ.
ತುಂಬಾ ದುಃಖ ಆಗುತ್ತೆ ಅದು ಕೇಳ್ತಾ ಇದ್ರೆ, ಆದ್ರಿಂದ ಅದು ಆಗಿರೋ ಘಟನೆ ಎಲ್ಲ ಕೇಳ್ತಾ
ಹಾಂ ಮತ್ತೆ ಹಾಂ ಅವರು ಪಾಪ ಬಾ ಅಲ್ಲ ರೀ ಬುಟ್ಟಪ್ಪ ಬರೇ ಲುಂಗಿ ಹರಿದ ಚಪ್ಪಲಿಗಳು ಹಾಕೊಂಡು ಬರ್ತಿದ್ದ. ನಮ್ಮ ಅಣ್ಣ ಸಿ ಎ, ನಮ್ಮ ತಂದೆ ಬಾಂಬೆ ಗಿಂಬೆ ಓಡಾಟ ಎಲ್ಲ ಎಲ್ಲ ಒಳ್ಳೆ ಫ್ಯಾಮಿಲಿ ನಮ್ಮದು. ಅಂತ ನಾವು ಒಬ್ರಿಗೆ ಕಷ್ಟಪಟ್ಟಾರಲ್ಲ, ಒಬ್ರು ಕಸ್ಕೊಂಡಾರಲ್ಲ ದುಡ್ಡು, ಏನು ಮಾಡಿದವ್ರೇ ಇಲ್ಲ. ಯಾಕೆ ಬೇಕ್ರಿ ಅವರಿಗೆ?
ಈಗ ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತಮ್ಮ ಇನ್ನಾದ್ರೂ ಕೂಡ?
ಸಿಗಲ್ಲ ರೀ. ಅವ್ರು ಭೂತಾಯಪ್ಪನ ಹಿಡ್ಕೊಂಡ್ಬಿಟ್ಟಿದ್ದಾರೆ, ಆ ಬರೇ ಮಾಡಿಸ್ತಾರೆ.
ಇಲ್ಲ, ಮತ್ತೆ ಏನಾದ್ರು ಕೇಸ್ ರೀ ಓಪನ್ ಮಾಡಿದ್ರೆ, ಮತ್ತೆ ಏನಾದ್ರು ಓಪನ್ ಮಾಡಿ ತನಿಖೆ ಮಾಡ್ಬೇಕು, ಮರು ತನಿಖೆ ಅಂತ ಏನಾದ್ರು ಅನ್ಸುತ್ತಾ?
ಇಲ್ಲ ಇಲ್ಲ, ಅವ್ರ ಮಕ್ಕಳು ಬೇಡ ಅಂತ
ಅಲ್ಲ, ಮರು ತನಿಖೆ ಆದ ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತಾ?
ಹೆಂಗೆ ಹೇಳ್ಬೇಕ್ರಿ ಸರ್? ಅಲ್ಲ ನಾ ಅಲ್ಲ ಹೆಂಗೆ ಹೇಳ್ಬೇಕು?
ಹೋಪ್ಸ್ ಇದೆಯಾ ಅಂತ.
ಹಾಂ ಹೆಂಗೆ ಹೇಳ್ಬೇಕ್ರಿ ಸರ್? ಇಷ್ಟು ವರ್ಷ ಇಪ್ಪತ್ತು ವರ್ಷ ಆಯಿತು ಹೇಳ್ರಿ, ಇವತ್ತು ಬರೀ ಸುಮ್ಮನೆ ಕುಂತಾರಲ್ಲ.
ಇಲ್ಲೆಲ್ಲ ಸಮಾವೇಶಕ್ಕೆ ಬಂದ್ರಿ, ಇಲ್ಲೆಲ್ಲ ಮಾತಾಡಿದಲ್ಲ, ಒಂದಷ್ಟು ಜನ ಮಾತಾಡಿದ್ರು, ಏನ್ ಅನ್ಸ್ತು ಅದ್ರ ಸಂಬಂಧಪಟ್ಟಂತೆ?
ನನಗೆ ಭಾಳ ಬೇಜಾರಾಯ್ತು, ನಮ್ಮ ಅಕ್ಕ ಹೆಂಗೆ ಹೋಗ್ಬಿಟ್ರಲ್ಲ, ಎಷ್ಟು ಹೈ ಲೆವೆಲ್ ಇದ್ದವ್ರು ಹೆಂಗ್ ಮಾಡ್ಬಿಟ್ರ. ಅವ್ರ ಫ್ಯಾಮಿಲಿ ಏನು ಕಂಡ್ರ, ವಕೀಲ ಬಳ್ಳಾರಿಯಲ್ಲಿ ಫೇಮಸ್ ಫ್ಯಾಮಿಲಿ, ಲಾಯರ್ ಫ್ಯಾಮಿಲಿ ಅವರು. ಹಾಂ ಅವ್ರ ಎದುರು ನಿಂತರೆ ತಮಾಷೆ ಅಲ್ಲ. ಅದಕ್ಕೆ ನಾವು ಸುಮ್ಮನೆ ಆಗ್ಬಿಟ್ಟು ಸೈಲೆಂಟಾಗಿ.
ಏನ್ ಅನ್ಸುತ್ತೆ ಇದೆಲ್ಲ ನೋಡ್ತಾ ಇದ್ರೆ?
ಬೇಜಾರಾಗುತ್ತದೆ.
ಅವ್ರ ಅವ್ರ ಮಕ್ಕಳ ಜೊತೆ ಮಾತಾಡ್ತಾ ಇದ್ದೀರಾ ವೇದವಲ್ಲಿ ಅವರ ಮಕ್ಕಳ ಜೊತೆ, ಮಕ್ಕ ಮಕ್ಕಳ ಜೊತೆ?
ಅದಕ್ಕೆ ಹಾಂ ಮಾತು ಅಯ್ಯೋ ಹೇಳ್ತೀನಲ್ಲ, ಪಿ ಜಿ ಕಟ್ ಕಳ್ಸೋ ದುಡ್ಡು, ಪಿ ಜಿಗೆ ಇದು ಮಾಡೋದು.
ಅವಾಗ ಹಂಗ ಇನ್ಸಿಡೆಂಟ್ ಆದ ಘಟನೆ ಆದಾಗ ಎಷ್ಟು ಜನ, ಎಷ್ಟು ಮಕ್ಕಳು
ನಾಲ್ಕು ವರ್ಷ ಆರು ವರ್ಷ ಹೇಳ್ರಿ ಮಕ್ಕಳು.
ಮಕ್ಕಳು
ಪಾಪ ನಮ್ಮ ನಾದ್ನಿ ಗುಲ್ಬರ್ಗ ಎಕ್ಸೈಸ್ ಡ್ಯೂಟಿ ಇನ್ಸ್ಪೆಕ್ಟ್ರು, ಅವ್ರ ಅವಳು ದುಡ್ಡು ಕಳ್ಸೋದು, ನಾವು ದುಡ್ಡು ಕಳ್ಸೋದು.
ಹಾಂ, ಎಲ್ಲರೂ ದುಡ್ಡು ಕಳಿಸಿ ಅವ್ರನ್ನ ಸ್ವಲ್ಪ ಎಜುಕೇಷನ್ ಎಲ್ಲ ಮಾಡಿದ್ವಿ. ಅವ್ರ ದೊಡ್ಡಮ್ಮ ಇಟ್ಕೊಂಡ್ರು. ಆಮೇಲೆ ಅವ್ರು ಕಾಫಿ ಪ್ಲಾಂಟರ್ಸ್ ಇದೆ.
ಈ ಮಕ್ಳ ಜೊತೆ ಮಾತಾಡಿದಾಗ ಏನಾದ್ರು ಹೇಳ್ತಾರ ಅಮ್ಮನ ಬಗ್ಗೆ ಏನಾದ್ರು ಜ್ಞಾಪಕ ಅಂತ ಹೇಳ್ತಾರ?
ಅವ್ರು ನೆನಪು ಮಾಡೋಲ್ಲ ರೀ ನಾವು, ನೋವಾಗುತ್ತೆ, ಅವ್ರು ಭಾಳ ಬೇಜಾರಾಗ್ತದೆ.
ತುಂಬಾ ನೋವು ಅದು. ಪಾಪ ಮಕ್ಕಳು ಅಮ್ಮ ಜೊತೆ ಬೆಳೆದಿದ್ದಂತ ಪ್ರೀತಿ ವಾತ್ಸಲ್ಯ ಕಂಡೇ ಇಲ್ಲ ಮಕ್ಕಳು.
ಇಲ್ಲ ಇಲ್ಲ, ಅವ್ರು ಊಟಿನಲ್ಲಿ ಬಿಟ್ಟಿದ್ರಲ್ಲ ಮಕ್ಕಳನ್ನ, ರಜಕ್ಕೊಂದ ಬರ್ತಾ ಇದ್ರು, ನಾವು ಹೋಗ್ತಾ ಇದ್ವಿ. ಅವರು ಎಲ್ಲಿ ಸರ್, ಅವರೆಲ್ಲಿ ನಾವೆಲ್ಲಿ? ಅವ್ರ I English ನೋಡಿ ಏನಂತೀರ ನೀವು? ಅವ್ರು ಮಾತಾಡೋದು ಇದು, ಅವ್ರ ಫ್ಯಾಮಿಲಿನೇ ಹಂಗಿದೆ.
ಈಗ ಏನ್ ಹೇಳ್ತೀರಮ್ಮ, ಏನ್ ಹೇಳಕ್ ಬಯಸ್ತೀರಿ ನೀವು ಈ ಪ್ರಕರಣ?
ನಾವೇನು ಹೇಳೋದು, ನಾವು ಭಾಳ ನಮ್ಮ ಅತ್ತೆ ಮನೆ ಒಂದು ನಮ್ಮ ಅತ್ತೆ ಒಂದು ಕೆ ಜಿ ಬಂಗಾರ ಕಳ್ಕೊಂಡ್ರು, ಒಂದು ಕೆ ಜಿ ಯಾವಾಗಿನ ಕಾಲದಲ್ಲಿ
ಯಾಕೆ
ಇವ್ರ ಸಲುವಾಗಿ. ಅದಕ್ಕೆ ನಮ್ಮ ಮೂರನೇ ಮೈದ್ನ ಲೆಕ್ಚರು ಬೆಂಗಳೂರಲ್ಲಿ ಚೆನ್ನಾಗಿ ಆತು, ಎಲ್ಲರೂ ಸೈಲೆಂಟ್ ಆಗ್ಬಿಟ್ಟಿವಿ, ಬೇಡ.
ವೀಕ್ಷಕರೇ, ಇದು ವೇದವಲ್ಲಿ ಅಕ್ಕವರ ಮಾತು. ಬಹಳ ತುಂಬಾ ನೊಂದ್ಕೊಂಡ್ರು.
ಹೆಂಗ್ ತೆಗಿಬೇಕು
ನಾವು ಕೂಡ ತುಂಬಾ ಜಾಸ್ತಿ ಮಾತಾಡ್ಸೋಕ್ಕೂ ಕೂಡ ಆಗಿಲ್ಲ, ಯಾಕಂದ್ರೆ ಅಷ್ಟು ಮಟ್ಟಿಗೆ ಅವರು ತುಂಬಾ ನೊಂದ್ಕೊಂಡಿರುವಂಥದ್ದು.
ಅವ್ರು ತೆಗಿ.
ನ್ಯಾಯ ಇನ್ನಾದ್ರೂ ಸಿಗುತ್ತಾ ಅಂತ ಒಂದ್ ರೀತಿಯಲ್ಲಿ ಪ್ರಶ್ನೆ ಮಾಡಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.